ಸೊ ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಇದೆ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋ ಮತ್ತು ಅಪ್ಡೇಟ್ಗಳೆಲ್ಲ ಸಿಗ್ತಿರುತ್ತೆ, ಅಲ್ಲೇ ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಈ ವಾರ ಶುರುವಾದಾಗಲೇ ಹೇಳಿದ್ದೆ, ಈ ವಾರ ಕೂಡ TRP ಕಿತ್ಕೊಂಡು ಹೋಗುತ್ತೆ ಅಂತ. ಅದಕ್ಕೆ ಬೆಂಕಿ ಹಚ್ಚಿದ್ರು, ಅದು ಚೆನ್ನಾಗಿ ಉರಿತಿದೆ. ಆ್ಯಂಡ್ ಎಲ್ಲರೂ ಕೂಡ ಅದಕ್ಕೆ ರೆಡಿ ಇರ್ತಾರೆ ಜಗಳ ಆಡೋದಕ್ಕೇ. ಈ ಸೀಸನ್ದು ಮೇನ್ ಪ್ರಾಬ್ಲಮ್ ಏನು ಗೊತ್ತಾ? ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಆ ತಾಳ್ಮೆನೋ ಒಂದಿಲ್ಲ. ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಯಾವ್ಯಾವ ಇಬ್ಬರ ಮಧ್ಯೆ ಸ್ಪರ್ಧಿಗಳ ಮಧ್ಯೆ ಜಗಳ ಆಗ್ತಾ ಇರುತ್ತೆ, ಅವ್ರ ಮಧ್ಯೆನೇ ರಿಪೀಟೆಡ್ ಆಗ್ತಾ ಇರುತ್ತೆ. ಕಾರಣ ಇಷ್ಟೇ, ಅವರಿಬ್ಬರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರೋದಕ್ಕೆ ಬಿಗ್ ಬಾಸು ಬಿಡಲ್ಲ, ಇವರು ಟ್ರೈ ಮಾಡಲ್ಲ. ಸೊ ನಾವಿರೋದೇ ಹಿಂಗೆ ಅಂತ ಆಡೋಕೆ ಶುರು ಮಾಡ್ತಾರೆ. ಅದೇ ಇದಕ್ಕೆಲ್ಲ ಕಾರಣ ಅಂತ ಅನಿಸುತ್ತೆ. ಜೊತೆಗೆ ಈ ವಾರ ಟಾಸ್ಕ್ ಇರುವಾಗ ನಿಮಗೆಲ್ಲ ಗೊತ್ತಿರುವ ಹಾಗೆ ಟಾಸ್ಕ್ ಅಂತ ಬಂದಾಗ ಒಪಿನಿಯನ್ಗಳು ಬರ್ತಾ ಇರುತ್ತೆ, ಜಗಳಗಳಾಗ್ತಾ ಇರುತ್ತೆ. ಆದರೆ ಈ ಸೀಸನ್ ಸ್ಪೆಷಲ್ ಏನಂದರೆ ಪ್ರತಿದಿನ ಜಗಳ ಇದ್ದೇ ಇರುತ್ತೆ. ಟಾಸ್ಕ್ ಇರಲಿ ಬಿಡಲಿ, ಏನು ಕೊಡಬೇಕಾರಾಗ್ಬೋದು, ತಗೋಬೇಕಾರಾಗ್ಬೋದು, ಮಾತಿಗೆ ಮಾತು ಬರಲಿಲ್ಲ ಅಂದರೆ ಈ ಸೀಸನ್ ಅಂದರೆ ಈ ವಾರಗಳು ಅಥವಾ ಈ ಎಪಿಸೋಡ್ಗಳು ಕಂಪ್ಲೀಟೇ ಆಗಲ್ಲ. ವಿಚಿತ್ರ ಇರಲಿ, ಏನೂ ಮಾಡೋಕ್ಕಾಗಲ್ಲ. ಸೊ ಇದನ್ನೆಲ್ಲ ಬಿಟ್ಟು ಇವತ್ತಿನ ಪ್ರೋಮೋ ವಿಷಯಕ್ಕೆ ಬಂದರೆ ಒಂದು ವಿಷಯ ಹೇಳ್ತೀನಿ. ಪ್ರೋಮೋ ವಿಷಯ ಅಂತ ಬಂದಾಗ ಪ್ರೋಮೋದ ಒಂದು ರಿಯಾಕ್ಷನ್ ಇರುತ್ತೆ, ಎಪಿಸೋಡ್ ರಿವ್ಯೂ ಅಂತ ಬಂದಾಗ ಅದ್ರ ಬಗ್ಗೆ ಡೀಟೇಲಾಗಿ ಪಾಯಿಂಟ್ ಆಫ್ ವ್ಯೂ ಮಾತಾಡ್ತೀನಿ, ಓಕೆನಾ? ಪ್ರೋಮೋ ರಿಯಾಕ್ಷನ್ ಮಾತಾಡಬೇಕಾದ್ರೆ ನಾನು ಏನಕ್ಕೆ ಎಲ್ಲನೂ ಎಕ್ಸ್ಪ್ಲೇನ್ ಮಾಡೋಣ ಅಂತ ನಿಮಗೂ ಕೂಡ ಗೊತ್ತಿರುತ್ತೆ. ರೀಸನ್ ಏನಂದರೆ ಪ್ರೋಮೋದಲ್ಲಿ ಒಂದಿರುತ್ತೆ, ಎಪಿಸೋಡ್ ಒಂದಿರುತ್ತೆ. ಸೊ ಹಾಗೆ ಪ್ರೋಮೋದಲ್ಲಿ ಏನಿರುತ್ತೆ ಅದೇ ರೀತಿ ಮಾತಾಡ್ಕೊಂಡು ಹೋಗೋದು ಬಿಟ್ಟರೆ ತುಂಬ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡೋಕೆ ಹೋಗಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಸೊ ತುಂಬ ವಿಷಯಗಳಿಗೆ ಕ್ಲಾರಿಟಿ ಇದೆ, ಕೊಡೋಂಥದ್ದಿದೆ, ಕೊಡ್ತೀನಿ ಎಪಿಸೋಡ್ ರಿವ್ಯೂ ಬಂದಾಗ. ನಿನ್ನೆ ಪ್ರೋಮೋ ಬಗ್ಗೆ ಕೂಡ ತುಂಬ ಜನ ಕಮೆಂಟ್ ಮಾಡಿದ್ದು ಉಂಟು, ನಿಮ್ಮ ಪಾಯಿಂಟ್ ಆಫ್ ವ್ಯೂ ನಂಗೆ ಅರ್ಥ ಆಯಿತು. ಬಟ್ ನಿನ್ನೆ ಎಪಿಸೋಡ್ನ ನೀವು ನೋಡಿದವ್ರಿಗೆ ಗೊತ್ತಿರುತ್ತೆ ನಾನು ಹೇಳಿದಲ್ಲಿ ಸರಿ ಇತ್ತು ಅಂತ. ಸೊ ಮೈಕಲ್ ಮತ್ತು ಸಂಗೀತ ವಿಷಯದಲ್ಲಿ ಸೊ ಮಾತಾಡೋಣ ಅದನ್ನು ಕ್ಲಿಯರಾಗಿ, ಓಕೆನಾ?
ಲಕ್ಸುರಿ ಬಂದಿದೆ, ಬೇಗ ಬನ್ನಿ ಬೇಗ.
ತಮ್ಮ ಜೊತೆ ಇರುವ ಪಾಯಿಂಟ್ಗಳನ್ನು ಉಪಯೋಗಿಸಿ ದಿನಸಿ ಸಾಮಗ್ರಿಗಳನ್ನು ಖರೀದಿಸುವ ಅವಕಾಶವನ್ನ ಈಗ ಮನೆಯ ಎಲ್ಲಾ ಸದಸ್ಯರಿಗೆ ನೀಡುತ್ತಿದ್ದಾರೆ.
ಜಾಸ್ತಿ ಪಾಯಿಂಟ್ಸ್ ಇರೋದು ಈ ಮನೆಯಲ್ಲಿ ಮಾಲೀಕರ ಹತ್ರ.
ಹಾಫ್ ಆಫ್ ನಾವಿಬ್ರು ಸ್ಪ್ಲಿಟ್ ಮಾಡಿ.
ಯಾಕೆ? ಮನೇಲಿ ಎಲ್ರು ಇದಾರಲ್ವಾ, ಗ್ರೋಸರೀಸ್ ಎಲ್ರಿಗೂ ಅಲ್ವಾ? ನಾನ್ ಡಿಸ್ಕಸ್ ಮಾಡಕ್ ರೆಡಿ ಇಲ್ಲ.
ನಾವ್ ಇನ್ವಾಲ್ವ್ ಆಗ್ತೀವಿ.
ಸುಮ್ನೆ ಕಿರ್ಚಿದ್ರೆ
ಕಿರ್ಚ್ತೀನಿ. ಅವಳೊಬ್ಳಿಗೆ ಕಿರ್ಚಕ್ ಬರಲ್ಲ, ನಾನು ಅವಳಿಗಿಂತ ಮಾತಾಡ್ತೀನಿ.
ಇಂದು ರಾತ್ರಿ 9:30ಕ್ಕೆ.
ಸೊ ಪ್ರೋಮೋ ನೋಡಲ್ಲ, ಏನನ್ಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನಿಮ್ಮ ಅಭಿಪ್ರಾಯನ. ವಿಚಿತ್ರ ಗುರು. ಇವಾಗ ಪ್ರೋಮೋ ಎಕ್ಸ್ಪ್ಲೇನ್ ಮಾಡೋಣ ಬನ್ನಿ. ಸೊ ಇಲ್ಲಿ ಲಕ್ಸುರಿ ಇದು ಬಂದಿರುವಂಥದ್ದು. ಸೊ ಮನೆಗೆ ದಿನಸಿಗಳೆಲ್ಲ ಬೇಕಾಗುತ್ತೆ, because ಈ ವಾರ ನಿಮ್ಗೆ ಗೊತ್ತಿರ್ಬೋದು, ಇವರಾಗಿ ಅವರಿಂದ ಅವ್ರ ಕೈಯಿಂದಲೇ ಕಳ್ಕೊಂಡ್ರು, ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ಬೋದು. ಕರೆಕ್ಟಾಗಿ ಗೇಮ್ ಅರ್ಥ ಮಾಡ್ಕೊಳ್ಳೋದಂಗೆ ಮನೆ ದಿನಸಿಗಳನ್ನು ಕಳ್ಕೊಂಡಿದ್ರು. ಸೊ ಇದೊಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಯಾಕೆ ಕೊಟ್ಟಿದ್ದಾರೆ ಅಂತ ಕೂಡ ನಿಮ್ಗೆ ಅರ್ಥ ಆಗಿರ್ಬೋದು.
ಜೊತೆ ಇರುವ ಪಾಯಿಂಟ್ಗಳನ್ನು ಉಪಯೋಗಿಸಿ ದಿನಸಿ ಸಾಮಗ್ರಿಗಳನ್ನು ಖರೀದಿಸುವ ಅವಕಾಶವನ್ನ ಈಗ ಮನೆ.
ಸೊ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕಾದ್ರೆ ಈಗ ಇದನ್ನು ಪರ್ಚೇಸ್ ಮಾಡೋದಕ್ಕೆ ಇಲ್ಲಿ ಪಾಯಿಂಟ್ಗಳು ಕೊಟ್ಟಿದ್ದಾರೆ. ಸೊ ಇವ್ರ ಹತ್ರ ಪಾಯಿಂಟ್ಗಳಿದೆಯಲ್ಲ, ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಮನೆ ದಿನಸಿಗಳನ್ನ ಪರ್ಚೇಸ್ ಮಾಡ್ಬೋದು.
ಎಲ್ಲ ಸದಸ್ಯರಿಗೆ ನೀಡುತ್ತಿದ್ದಾರೆ.
ಸೊ ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಎಲ್ಲ ಸದಸ್ಯರಿಗೆ ಅಂದರೆ ಎಲ್ಲ ಸ್ಪರ್ಧಿಗಳಿಗೆ ಈ ಅವಕಾಶ ಇರುತ್ತೆ, ಅಂದರೆ ಪರ್ಚೇಸ್ ಮಾಡೋದಕ್ಕೆ, ಓಕೆನಾ?
ಜಾಸ್ತಿ ಪಾಯಿಂಟ್ಸ್ ಇರೋದು ಈ ಮನೆಯಲ್ಲಿ ಮಾಲೀಕರ ಹತ್ರ.
ವಿನಯ್ ಹೇಳೋ ಪ್ರಕಾರ ಸೊ ಇಲ್ಲಿ ಮಾಲೀಕರ ಹತ್ರ ಜಾಸ್ತಿ ಪಾಯಿಂಟ್ಗಳಿದೆ. ಸೊ ಹಾಗಾಗಿ ಅವ್ರ ಕಡೆಯಿಂದನೇ ಬೇಕು ಜಾಸ್ತಿ ಅಮೌಂಟ್ ಕೊಡಬೇಕಾಗಬಹುದು ಅನ್ನೋದು ಅವ್ರ ಪಾಯಿಂಟ್ ಅನ್ಕೋತೀನಿ.
ಮನೇಲಿ ಎಲ್ರು
ಸಂಗೀತ ಅವರು ನಾವಿಬ್ಬರು ಮಧ್ಯ ಅಂದರೆ ಇಬ್ಬರು ಕೂಡ ಡಿವೈಡ್ ಮಾಡ್ಕೋಬೇಕಾಗುತ್ತೆ ಆಫ್ ಆಫ್ ಅನ್ನೋ ರೀತಿ ಹೇಳ್ತಿರುವಂಥದ್ದು ಸಂಗೀತ. ಇಲ್ಲಿ ತನಿಷ್ ಅವ್ರ ರಿಯಾಕ್ಷನ್ ಕೂಡ ಯಾಕೆ ಎಲ್ಲರಿಗೂ ಬೇಕು ಅಲ್ವಾ, ನಾವು ಮಾತ್ರ ಯಾಕೆ ಅನ್ನೋ ರೀತಿ ಅವರ ಕ್ವಶನ್ನು.
ಇದಾರಲ್ವಾ, ಗ್ರಾಸರೀಸ್ ಎಲ್ರಿಗೂ ಅಲ್ವಾ?
ಆ್ಯಕ್ಚುಲಿ ವ್ಯಾಲಿಡ್ ಪಾಯಿಂಟ್ ಇದೆ, ಎಲ್ಲರ ಸ್ಪರ್ಧಿಗಳಿಂದ ಕೂಡ ಸ್ವಲ್ಪ ಅಮೌಂಟ್ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ.
ಡಿಸ್ಕಸ್ ಮಾಡಕ್ ರೆಡಿ ಇಲ್ಲ.
ಇಲ್ಲಿ ಆ್ಯಕ್ಚುಲಿ ತನಿಷಾ ಮತ್ತು ನಮ್ರತಾ ಮಧ್ಯೆ ಏನಕ್ಕೆ ಅದು ಕನ್ವರ್ಷನ್ ಸ್ಟಾರ್ಟ್ ಆಗಿದೆ, ಜಗಳ ಆಗಿದೆ ಅಂತ ಅಷ್ಟೊಂದು ಕ್ಲಿಯರಾಗಿ ಗೊತ್ತಾಗ್ತಿಲ್ಲ.
ಆಗ್ತಿದ್ದೀರಾ?
ನಾವ್ ಇನ್ವಾಲ್ವ್ ಆಗ್ತೀವಿ.
ಸುಮ್ನೆ ಕಿರ್ಚಿದ್ರೆ
ಅವಳೊಬ್ಳಿಗೆ ಕಿಚ್ಚಕ್ ಬರತ್ತಾ? ನಾನು ಅವಳಿಗಿಂತ ಮಾತಾಡ್ತೀನಿ.
ಯಬ್ಬಾ, ಏನಿದು ಮುಗಿಯಲ್ಲ ಬ್ರೋ. ಇಲ್ಲಿ ಇನ್ನೊಂದು ವಿಷಯ ಹೆಂಗೆ ಗೊತ್ತಾ, ಇವಾಗ ಏನು ಅಲ್ಲಿ ಕೊಟ್ಟಿದ್ದಾರೆ, ಸೊ ಅಲ್ಲಿ ತುಂಬ ಸಿಂಪಲಾಗಿ ಒಂದು ವಿಷಯನ ಅರ್ಥ ಮಾಡ್ಕೋಬೋಯ್ತು. ಈಗ ಎಲ್ಲರ ಹತ್ರನೂ ಪಾಯಿಂಟ್ ಇದೆ, ಓಕೆನಾ. ಫಾರ್ ಎಕ್ಸಾಂಪಲು ಬೇರೆ ಸ್ಪರ್ಧಿಗಳ ಹತ್ರ ಒಂದು 500 ಇದೆ ಅಂತ ಅನ್ಕೋಣ, ಇವ್ರ ಹತ್ರ ಒಂದು 1000 ಇದೆ ಅಂತ ಅನ್ಕೋಣ, ಓಕೆನಾ. ಸೊ ಇಲ್ಲಿ ಏರ್ಪೇರ್ ಮಾಡ್ಕೊಳ್ಳೋ ಬದಲು ಎಲ್ಲರೂ ಕೂಡ ಅರ್ಧ ಅರ್ಧ ಡಿವೈಡ್ ಮಾಡಿದರೆ ಮುಗ್ದೇ ಹೋಗ್ತಿತ್ತು. ಫಾರ್ ಎಕ್ಸಾಂಪಲ್ 1000 ಇರುವಂಥ ತನಿಷಾ ಮತ್ತು ಸಂಗೀತ 500 200 ಕೊಟ್ಟು, ಅದೇ ಬೇರೆ ಸ್ಪರ್ಧಿಗಳು 500 ಇರೋರು 200 250 ಕೊಟ್ಟಿದ್ರೆ ಅಲ್ಲಿ ಎಲ್ಲರಿಗೂ ಕೂಡ ಈಕ್ವಲ್ ಡಿಸ್ಟ್ರಿಬ್ಯೂಟ್ ಆಗ್ತಿತ್ತು. ಆ್ಯಂಡ್ ಎಲ್ಲರಿಗೂ ಕೂಡ ಮನೆಯವರು ಎಲ್ಲರೂ ಕೂಡ ಅದನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ಪ್ರಾಬ್ಲಮೇ ಸಾಲ್ವ್ ಆಗ್ತಿತ್ತು. ಇಷ್ಟೇ ಅಲ್ಲ, ತುಂಬ ಸಿಂಪಲ್ ಆಗಿರ್ತಿತ್ತು. ಬಟ್ ಆದರೆ ಆ ತಾಳ್ಮೆ ಇವ್ರಿಗಿಲ್ಲ ಅಂತ ಅನ್ಕೋತೀನಿ. ಇದೊಂದು ಬೆಸ್ಟ್ ಆಪ್ಷನ್ ಆಗಿತ್ತೇನೋ ಅಂತ ಅನ್ಕೋತೀನಿ. ಯಾಕಂದರೆ ಈಗ ಏನಾಗುತ್ತೆ ಗೊತ್ತಾ, ಕ್ಯಾಪ್ಟನ್ಶಿಪ್ ಟಾಸ್ಕಿಗೆಲ್ಲ ಹೋಗ್ಬೇಕಲ್ಲ, ಸೊ ಹಾಗಾಗಿ ಇವರ ರಿಯಾಕ್ಷನ್ ಈ ರೀತಿ ಇದೆ. ಇವರೆಲ್ಲ ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿದ್ರೆ ಈ ಥರ ಕೂಡ ಮಾಡ್ಬೋದಾಗಿತ್ತು. ಇವಾಗ ಇವ್ರು ಎಷ್ಟಿದ್ರು ಅವರು ಅಷ್ಟೇ ಇರ್ತಾರೆ, ಇವ್ರು ಎಷ್ಟಿರ್ತಾರೆ ಅವರು ಅಷ್ಟೇ ಇರ್ತಾರೆ. ಯಾಕಂದರೆ ಎಲ್ಲರದ್ದು ಕೂಡ ಆಫ್ ಆಫ್ ಕಟ್ ಆಗಿರುತ್ತೆ. ಸೊ ಈಸಿ ವೇ ಆಗಿತ್ತಲ್ವಾ, ಅದೇನೋ ಅಂತಾರಲ್ಲ ಕೂದಲು ಹೋಗೋದಕ್ಕೆ ಕೊಡ್ಲಿ ತಗೊಂಡ್ರು ಅಂತ, ಆ ಕ್ಯಾಟಗರಿಗೆ ಬಿದ್ದಿದ್ದಾರೆ ಎಲ್ಲರೂ ಕೂಡ. ತುಂಬ ಸಿಂಪಲ್ ಇದೆ ಗುರು, ಅದು ಯಾಕೆ ಹಿಂಗೆ ಆಡ್ತಾರೋ ಗೊತ್ತಿಲ್ಲ. ಏನಿಸುತ್ತೆ ನಿಮಗೆ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಎಪಿಸೋಡ್ ನೋಡೋದು ತುಂಬ ಕ್ಲಿಯರಾಗಿ ಗೊತ್ತಾಗುತ್ತೆ, ಅದ್ರಲ್ಲಿ ಸಿಗೋಣ, ಓಕೆನಾ. Thank you guys, love you guys, bye.